ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನಲ್ಲಿ ಹೇಳ್ತಾ ಇರೋವಂಥದ್ದು ಏನಂತಂದರೆ, ಕುಶಾಲಿನಿ ಅವರು ಎಷ್ಟು ಚಬ್ಬಿ ಚಬ್ಬಿಯಾಗಿ ಚೆನ್ನಾಗಾಗಿದ್ದಾರೆ ಅಲ್ವಾ? ಅವರು ಹುಟ್ಟಿದಾಗ ಇದ್ದಂಥ ವೆಯ್ಟ್ ಎಷ್ಟು? One point seven five K G, ಅಂದರೆ ಒಂದು ಮುಕ್ಕಾಲು, one point eight K G ಇದ್ಲು ಎಕ್ಸಾಕ್ಟಾಗಿ. ಸೊ ಒಂದು ಮುಕ್ಕಾಲು ಕೆ ಜಿ ಅಂತ ಅಂದ್ಕೊಳ್ಳೋಣ. ಸೊ ಅವಳು ಇಷ್ಟು ಚೆನ್ನಾಗಿ ಆಗೋದಕ್ಕೆ ಏನೆಲ್ಲ ತಿನ್ಸಿದ್ರಿ, ಏನೆಲ್ಲ ಮಾಡಿದ್ರಿ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ಈಗಾಗಲೇ ಒಂದು ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ನ್ಯೂ ಬಾರ್ನ್ ಬೇಬಿಯಿಂದ ಸಿಕ್ಸ್ ಮಂತ್ಸ್, ಆರು ತಿಂಗಳ ಒಂದು ಮಗುವನ್ನು ಯಾವ ರೀತಿ ನೋಡ್ಕೊಳ್ಳೋವಂಥದ್ದು ಹುಟ್ಟಿದಾಗಿಂದ ಅಂತ ಹೇಳಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಮಗುವಿನ ಯಾವ ರೀತಿಯಾಗಿ ಕೇರ್ ಮಾಡಬೇಕು, ಅದರಿಂದ ಮಗು ವೆಯ್ಟ್ ಗೇನ್ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ. ಅದರಲ್ಲಿ ಒಂದು ರೆಮಿಡಿ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದು ಜಾಯಿಕಾಯಿ ರೆಸಿಪಿ. ಜಾಯಿಕಾಯಿನ ಮಗುವಿಗೆ ಯಾವ ರೀತಿ ಕೊಡಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಹೇಳಿ. ಸೊ ಅದಾದಮೇಲೆ ಸಿಕ್ಸ್ ಮಂತ್ಸ್ ನಂತರ ನಾನು ಏನೆಲ್ಲ ಕೊಡ್ತಾ ಇದ್ದೆ ಮಗು ವೆಯ್ಟ್ ಗೇನ್ಗೆ ಅಂತಲೇ ನಾನು ಒಂದು ರೆಸಿಪಿನ ಮಾಡಿ ಕೊಡ್ತಾ ಇದ್ದೆ ಮಗುವಿಗೆ, ಸರಿಯನ್ನು ಮಾಡಿ. ಸೊ ಅದಕ್ಕೆ ಏನೆಲ್ಲ ಹಾಕ್ತಾ ಇದ್ದೆ, ಅದನ್ನು ಯಾವ ಪ್ರಮಾಣದಲ್ಲಿ ಕೊಡ್ತಾ ಇದ್ದೆ ಅಂತ ಹೇಳಿ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಅದಾದಮೇಲೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆದ ತಕ್ಷಣ ಫಸ್ಟು ಕೊಡಬೇಕಾಗಿರೋಂಥ ಫುಡ್ ಏನು? ರಾಗಿ ಸರಿ. ರಾಗಿ ಸರಿಯನ್ನು ಕೊಡಬೇಕು. ಏನಕ್ಕಂದರೆ ಅದು ನಾನ್ ಅಲರ್ಜಿಕ್, ಅಂದರೆ ಅಲರ್ಜಿ ಆಗುವಂಥ ಒಂದು ಅಂಶ ಅದರಲ್ಲಿ ಇರೋದಿಲ್ಲ. ಮಗುವಿಗೆ ನೀವು ಯಾವುದೇ ಡ್ರೈ ಫ್ರೂಟ್ಸ್ನ ಕೊಡ್ತೀರಾ, ಕೆಲವೊಂದಷ್ಟು ಮಕ್ಕಳಿಗೆ ಬಾದಾಮ್ ಅಲರ್ಜಿ ಇರುತ್ತೆ, ಗೋಡಂಬಿ ಅಲರ್ಜಿ ಇರುತ್ತೆ, ಪೀನಟ್ ಅಲರ್ಜಿ ಇರುತ್ತೆ, ಕಡಲೆ ಬೀಜದ ಅಲರ್ಜಿ. ಸೊ ಏನಾದರೂ ತಿಂದಾಗ ಅವಕ್ಕೆ ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ರಾಗಿಯನ್ನು ತಿಂದಾಗ ಅಲರ್ಜಿ ಆಗುವಂಥದ್ದು ತುಂಬಾ ಕಡಿಮೆ. ಸೊ ರಾಗಿ ಆಗಲಿ ಅಕ್ಕಿ ಆಗಲಿ, ಅದಕ್ಕೋಸ್ಕರ ರಾಗಿ ಸರಿಯನ್ನು ಮಾಡಿ ಫಸ್ಟು ಕೊಡಿ. ಸೊ ಅದಾದಮೇಲೆ ಡ್ರೈ ಫ್ರೂಟ್ಸ್ಗಳನ್ನು ಒಂದೊಂದಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಎಲ್ಲದನ್ನು ಒಟ್ಟಿಗೆ ಕೊಟ್ಟಾಗ ಅಲರ್ಜಿ ಆಯಿತು ಅಂದರೂ ಕೂಡ ಯಾವ ಒಂದು ಡ್ರೈ ಫ್ರೂಟ್ನಿಂದ ಆಗಿದೆ ಅಂತ ಹೇಳಿ ಕಂಡುಹಿಡಿಯೋದಕ್ಕೆ ಮತ್ತೆ ಒಂದೊಂದನ್ನೇ ಕೊಡ್ತಾ ಬರಬೇಕಾಗುತ್ತೆ. ಅದ್ರ ಬದಲಾಗಿ ನೀವು ಸ್ಟಾರ್ಟಿಂಗಲ್ಲಿನೇ ಒಂದಾದಮೇಲೆ ಒಂದು ಡ್ರೈ ಫ್ರೂಟ್ಸನ್ನು ಸಪ್ರೇಟಾಗಿ ಪೌಡರ್ ಮಾಡಿ ತಿನ್ನಿಸುವಂಥದ್ದು, ಸರಿ ಮಾಡಿ ತಿನ್ನಿಸುವಂಥದ್ದನ್ನು ಮಾಡಿ. ಸೊ ಕೆಲವೊಂದಷ್ಟು ಡ್ರೈ ಫ್ರೂಟ್ಸ್ಗಳಿಂದ ಮಗು ವೆಯ್ಟ್ ಗೇನ್ ಆಗುತ್ತೆ ಖಂಡಿತವಾಗಿಯೂ. ಅದರ ಒಂದು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತೀನಿ ನಾನು ನಿಮ್ಮ ಜೊತೆಯಲ್ಲಿ. ಸೊ ಒಂದೊಂದಾಗಿಯೇ ಶೇರ್ ಮಾಡ್ಕೊಳ್ತೀನಿ, ಎಲ್ಲವುದು ಒಂದೇ ಸಲ ಆಗೋದಿಲ್ಲ. ಸೊ ಅದಾದಮೇಲೆ ಏನೆಲ್ಲ ತರಕಾರಿಗಳನ್ನ ಕೊಡ್ತಾ ಇದ್ದೆ ವೆಯ್ಟ್ ಗೇನ್ಗೆ, ಯಾವೆಲ್ಲ ಒಂದು ಸರಿಗಳನ್ನ ಕೊಡ್ತಾ ಇದ್ದೆ ತಿನ್ನೋದಕ್ಕೆ, ಅದಾದಮೇಲೆ ಒಂದು ದೋಸೆ ಪೌಡರ್ ಆಗಿರ್ಬೋದು, ಬೇರೆ ಎಲ್ಲದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋಸ್ನಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಇವಾಗ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿಯನ್ನು ತೋರಿಸ್ತೀನಿ, ಯಾವ ರೀತಿ ಆ ಒಂದು ಸರಿಯನ್ನು ಮಾಡ್ಕೊಳ್ಳೋದು ಅಂತ ಹೇಳಿ. ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಪಂಪ್ಕಿನ್ ಸೀಡ್ಸು ಒಂದು ಹತ್ತು ತೊಗೊಂಡಿದ್ದೀನಿ, ಒಂದು ಹಸಿ ಖರ್ಜೂರ, ಹಾಗೆಯೇ ಎರಡು ಬಾದಾಮಿ, ಒಂದು ಮೂರು ದ್ರಾಕ್ಷಿನ ತಗೊಂಡಿದ್ದೀನಿ, ಒಣ ದ್ರಾಕ್ಷಿ.
ಹಾಗೆಯೇ ಒಂದು ಗೋಡಂಬಿ, ಒಂದೆರಡು ಮೂರು ಪಿಸ್ತಾ. ಸೊ ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ನೀವು ರಾತ್ರಿಯೇ ನೆನೆಸೋದಕ್ಕೆ ಇಡಬೇಕು. ನೋಡಿ, ಬೆಳಗ್ಗೆ ಟೈಮು ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ನೆಂದ ಮೇಲೆ ನೋಡಿ ಸಿಪ್ಪೆ ತೆಗೆದಿದ್ದಾಗಿದೆ. ಇವಾಗ ಇದಿಷ್ಟನ್ನು ಕೂಡ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ನಾನು ನೀರನ್ನೇ, ಇದು ನೆನೆಸಿರೋಂಥ ನೀರನ್ನೇ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಕೂಡ ಹಾಕ್ಕೊಳ್ಬೇಡಿ ನೀರನ್ನು. ನೋಡಿ ಇಲ್ಲಿ ಯಾವ ರೀತಿಯಾಗಿ ಪೇಸ್ಟ್ ಆಗಿದೆ ಅಂತ ಹೇಳಿ. ಫುಲ್ಲು ಫೈನ್ ಪೇಸ್ಟ್ ಆಗಬೇಕು, ಇಲ್ಲ ಅಂತಂದರೆ ಮಗು ಗಂಟ್ಲಲ್ಲಿ ಸಿಗಾಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಫುಲ್ಲು ನುಣ್ಣಗೆ ಪೇಸ್ಟ್ ಆಗಬೇಕು ನೋಡಿ ಈ ರೀತಿಯಾಗಿ. ಈಗ ಇದನ್ನು ಒಂದು ಸರಿ ಮಾಡುವಂಥ ಬೌಲ್ನಲ್ಲಿ ಹಾಕ್ಕೊಳ್ಬೇಕು. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟು ನೋಡಿ, ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಳ್ತಾ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೇಯಬೇಕಾಗುತ್ತೆ ಇದು ಕೂಡ. ನೋಡಿ, ನಿಧಾನವಾಗಿ ತಿರುಗಿಸ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು. ಇದನ್ನು ಕೊಡೋದ್ರಿಂದ ಮಕ್ಕಳ ಒಂದು ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿ ಆಗುತ್ತೆ. ಹಾಗೆಯೇ ವೆಯ್ಟ್ ಗೇನ್ ಕೂಡ ಚೆನ್ನಾಗಿ ಆಗ್ತಾರೆ. ಹೊಟ್ಟೆ ಕೂಡ ತುಂಬಾ ಚೆನ್ನಾಗಿ ತುಂಬುತ್ತೆ. ಏನಕ್ಕೆ ಅಂದರೆ ಇದು ಸ್ವಲ್ಪ ಸ್ವೀಟಿಶ್ ಆಗಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ಕೂಡ ತಿಂತವೆ. ರಾಗಿ ಸರಿಯನ್ನು ಪ್ರತಿನಿತ್ಯ ಕೂಡ ಸೇಮ್ ಒಂದು ಫುಡ್ಡನ್ನು ಕೊಡೋದ್ರಿಂದ ಅವಕ್ಕೆ ಕೂಡ ತಿನ್ನಲಿಕ್ಕೆ ಭಾಳ ಬೇಜಾರಾಗುತ್ತೆ. ಅಳೋದಕ್ಕೆ ಸ್ಟಾರ್ಟ್ ಮಾಡ್ತವೆ, ಸರಿ ಬೇಡ ಅಂತ ಹೇಳಿ ಹಠ ಮಾಡ್ತವೆ. ನೋಡಿ, ಈಗ ಇದು ರೆಡಿ ಇದೆ. ಇದನ್ನು ಮಗುವಿಗೆ ಆರಾಮಾಗಿ ಕೊಡ್ಬೋದು. ದಿನಕ್ಕೆ ಒಂದು ಸಲ ಇದನ್ನು ಮಾಡಿ ಕುಡಿಸ್ಬೋದು, ಏನು ಕೂಡ ತೊಂದರೆ ಇರೋದಿಲ್ಲ, ತಿನ್ನಲಿಕ್ಕೆ ಕೊಡ್ಬೋದು. ಇದನ್ನು ನೀವು ಪ್ರತಿನಿತ್ಯ ಕೂಡ ಮಗುಗೆ ಕುಡಿಸ್ತಾ ತಿನ್ನಿಸ್ತಾ ಬರ್ಬೋದು. ಸೊ ಒಂದು ವರ್ಷದ ಮೇಲ್ಪಟ್ಟ ಮಗುಗೂ ಕೂಡ ಇದನ್ನು ಮಾಡಿ ಕೊಡ್ಬೋದು. ಸರಿ ರೂಪದಲ್ಲಿ ತಿನ್ನೋದಿಲ್ಲ ಅಂತಂದರೆ ಹಾಗೇನೆ ಇದನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕಿ ರುಬ್ಬಿದಾಗ ಸೊ ಇದ್ರ ಜೊತೆ ಹಾಲನ್ನು ಸೇರಿಸಿ, ಬಿಸಿ ಹಾಲನ್ನು ಸೇರಿಸಿ ಕೊಟ್ಟರೆ ಚೆನ್ನಾಗಿ ಕುಡಿತವೆ. ಅವು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ತಿಂದಂಥ ಆಹಾರ ಜೀರ್ಣ ಆಗುತ್ತೆ. ಹಾಗೆಯೇ ಒಂದು ಸ್ಕಿನ್ ಟೋನ್ ಏನಿದೆ ಅದು ಕೂಡ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ನಿಮ್ಮ ಮಕ್ಕಳು ಬೆಳ್ಳಗಾಗಬೇಕು ಅಂತ ಆಸೆ ಇರುವಂಥವ್ರು ಈ ರೀತಿಯಾಗಿ ಮಾಡಿ ತಿನ್ನಿಸಿ, ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಯಾರೆಲ್ಲ ವೆಯ್ಟ್ ಗೇನ್ ಆಗಬೇಕು ನಮ್ಮ ಮಗು ಅಂತ ಇರೋವಂಥವ್ರು ಮಸ್ಟ್ ಆ್ಯಂಡ್ should ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.